ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ ಅಕ್ಷರ ಸಂತನ ಅಲೆದಾಟ. ಕಾಲೇಜು ಆರಂಭ ಆದರೂ ತರಗತಿಗಳಿಗೆ ಮಾತ್ರ ಕಟ್ಟಡ ಇಲ್ಲ. ಪದ್ಮಶ್ರೀ ವಿಜೇತ Harekala Hajabba ಅವರು ಈಗ ಹೋರಾಟವನ್ನ ಮಾಡಬೇಕಾದ ಪರಿಸ್ಥಿತಿ. ಕಾರಣ, ಕಾಲೇಜು ಆರಂಭ ಆಗಿದೆ, ಆದ್ರೆ ತರಗತಿಗಳೇ ಇಲ್ಲ ಇಲ್ಲಿ. ವರ್ಷದ ಹಿಂದೆ ಹಾಜಬ್ಬ ಅವರ ಶಾಲೆಗೆ ಪಿಯುಸಿ ಅನುಮತಿಯನ್ನ ನೀಡಲಾಗಿದೆ. ಮಂಗಳೂರಿನ ಹರೆಕಳೆ ಗ್ರಾಮದ ಬಳಿ ಇರುವಂತಹ ಶಾಲೆ, ಹಾಗಾಗಿ ಅಲ್ಲಿ ಪಿಯುಸಿಗೆ ಅನುಮತಿ ಸಿಕ್ತು ಅಂತ ಹೇಳಿ ಅನುಮತಿಯ ಬೆನ್ನಲ್ಲೇ ಹೈಸ್ಕೂಲ್ ಕಟ್ಟಡದಲ್ಲಿಯೇ ಕೂಡ ಪಾಠವನ್ನ ಮಾಡ್ತಾ ಇದ್ರು. ಪಿಯುಸಿ ವಿದ್ಯಾರ್ಥಿಗಳಿಗೆ ಕಟ್ಟಡ ಇಲ್ಲದೆ ಈಗ ಪರದಾಟವನ್ನ ಮಾಡ್ತಾ ಇದ್ದಾರೆ. ಹೊಸ ಕಟ್ಟಡದ ನಿರ್ಮಾಣಕ್ಕೆ ಹಾಜಬ್ಬ ಅವರು ಓಡಾಟವನ್ನ ಮಾಡ್ತಾ ಇದ್ದಾರೆ. ಪಿಯುಸಿ ವಿದ್ಯಾರ್ಥಿಗಳಿಗೂ ಹೈಸ್ಕೂಲ್ ಕಟ್ಟಡದಲ್ಲೇ ಇದೀಗ ತರಗತಿಗಳನ್ನ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ. ಹಾಜಬ್ಬ ಅವರು ಪ್ರತಿನಿತ್ಯ ಇದೇ ಕಾರಣಕ್ಕಾಗಿ ಹೊಸ ಕಟ್ಟಡ ನಿರ್ಮಾಣಕ್ಕೆ ಸಾಕಷ್ಟು ಓಡಾಟವನ್ನ ಮಾಡ್ತಿದ್ದಾರೆ, ದಾನಿಗಳನ್ನ ಸಂಪರ್ಕ ಮಾಡ್ತಿದ್ದಾರೆ, ಸಹಕಾರವನ್ನ ಕೇಳ್ತಾ ಇದ್ದಾರೆ ಹಾಜಬ್ಬ ಅವರು. ಈಗಾಗಲೇ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಶಿಕ್ಷಣ ಸಂತಾನೆ ಅಂತಾನೆ ಈಗ ದಕ್ಷಿಣ ಕನ್ನಡದಲ್ಲಿ ಫೇಮಸ್ ಆಗಿರುವಂತಹ Harekala Hajabba ಅವರು ಇದೀಗ ಪಿಯುಸಿಯಲ್ಲಿ ಮಕ್ಕಳಿಗೆ ಓದಿಸೋದಕ್ಕೆ ಅಲ್ಲಿ ಕಟ್ಟಡ ಕೂಡ ಇಲ್ಲ, ತರಗತಿಗಳು ಇಲ್ಲ, ಕಟ್ಟಡ ಇದ್ರೂ ಕೂಡ ತರಗತಿಯನ್ನ ಅಲ್ಲಿ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿ ದಾನಿಗಳ ಸಹಕಾರವನ್ನ ಕೋರ್ತಿದ್ದಾರೆ.
2020ರ ನಂತರ ನಾನು ಮತ್ತೊಂದು ಕೈ ಹಾಕಿದ್ದೇನೆ. ಯಾಕೆಂದರೆ PUC Harekala ಇದ್ದರೆ ಮುಂದಿನ ಎಲ್ಲ ಕಥೆ. ಆಗ 2020 ಪದ್ಮಶ್ರೀ ಕೊಟ್ಟ ನಂತರ 1 ಎಕರೆ 33 30 ಸಲ PUCಗೆ ಸ್ಯಾಂಕ್ಷನ್ ಮಾಡಿಕೊಟ್ರು ಮಾನ್ಯ ಜಿಲ್ಲಾಧಿಕಾರಿ. ಆಗ ಡಾಕ್ಟರ್ ರಾಜೇಂದ್ರ ಸಾರು, ಡಾಕ್ಟರ್ ಕುಮಾರ್ ಎಲ್ಲಿದ್ದರು, ಜಿಲ್ಲಾ ಪಂಚಾಯತ್ CO, ಇಂಥದ್ದೆಲ್ಲ RI ಶಿಕ್ಷಣ ಸಂಸ್ಥೆ. ಅದಕ್ಕೆ ನನಗೆ 5 ಲಕ್ಷ ಕೊಟ್ಟು, ಬೆಳ್ತಂಗಡಿ ಶಾಸಕರು 5 ಲಕ್ಷ ಕೊಟ್ಟು, ಪದ್ಮಶ್ರೀ 2004 ಮಾನ್ಯ ಸಿದ್ದರಾಮಣ್ಣ ಸರ್ಕಾರ PUC sanction ಮಾಡಿಬಿಟ್ರು 24ರಲ್ಲಿ. ಆಗ ಹಳೆ ಬಿಲ್ಡಿಂಗಲ್ಲಿ ಈಗ ಪಾಠ ಮಾಡ್ತಾಯಿದ್ದೀನಿ. ಆಗ ನನಗೆ ಒಂದು ಮನೆ ಸರ್ಕಾರ ಹತ್ರ ಮಾನ್ಯ ಜನ ಬೆನದಿದ್ದರು, MLA ಇರ್ಬೋದು, MP ಇರ್ಬೋದು, ಜಿಲ್ಲಾಧಿಕಾರಿ ಹತ್ರ, CEO ಇರ್ತಾರೆ, ಒಂದು ಮನೆ ನನ್ನ ಹತ್ರ. ಮುಂದಿನದರಲ್ಲಿ ನಮ್ಮ PUC sanction ಆದವರು ಕೂಡ ಹೋಗ್ತದೆ, ಮಕ್ಕಳು ದೂರ ಹೋಗ್ತದೆ. ಆದರೆ PUC ಒಂದು ಸ್ಯಾಂಕ್ಷನ್ ಆದ ಕಾರಣ ಒಂದು 4 ಕೊಠಡಿ ಆದರೆ ಮಾಡಿಕೊಡಿ ಹರೇಕಳ ನೀಪರ್ಪು ಸರ್ಕಾರಿ PU ಕಾಲೇಜಿನ ಮನೆ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕಿಶನ್ ಶೆಟ್ಟಿ ಈಗ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕಿಶನ್ ಶೆಟ್ಟಿ, ಈಗಾಗಲೇ ಹೈಸ್ಕೂಲ್ ವರೆಗೂ ಇದ್ದಂತಹ ಈಗ ಈ ಒಂದು ಶಾಲೆಗೆ PUC ವರೆಗೂ ಕೂಡ ಅನುಮತಿ ಸಿಕ್ಕಿದೆ. ಆದ್ರೆ ಕಟ್ಟಡ ಇಲ್ಲದೆ ಈಗ ಯಾವ ರೀತಿಯಾಗಿ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡಬೇಕಾಗಿದೆ, ಎಷ್ಟು ಜನ ವಿದ್ಯಾರ್ಥಿಗಳು ಅಲ್ಲಿ ಈಗ ಪಾಠವನ್ನ ಕೇಳಬೇಕಾದಂತಹ, ಕಟ್ಟಡ ಇಲ್ಲದೆಯೂ ಪಾಠ ಕೇಳಬೇಕಾದಂತಹ ಪರಿಸ್ಥಿತಿ ಇದೆ. Harekala Hajabba ಅವರ ಒಂದು ಮನವಿ ಏನೇನಾಗಿದೆ, ಯಾರ್ಯಾರ ಸಹಾಯವನ್ನ ಮಾಡುವಂತಹ ಮನಸ್ಸು ಮಾಡಿದ್ದಾರೆ ಈಗ?
ನವಿತಾ, ಹರೇಕಳ ಹಾಜಬ್ಬರ 15 ವರ್ಷಗಳ ಸತತ ಪ್ರಯತ್ನದ ಬಳಿಕ ಕಳೆದ ವರ್ಷ PUCಗೆ ಸರ್ಕಾರ ಅನುಮೋದನೆ ಕೊಟ್ಟಿತ್ತು. ಹಾಗಾಗಿ ಸುಮಾರು 24 ವಿದ್ಯಾರ್ಥಿಗಳು ಅಲ್ಲಿರುವಂತದ್ದು. ಆರ್ಟ್ಸ್ ಮತ್ತು ಕಾಮರ್ಸ್ ವಿಭಾಗದ ತರಗತಿಗಳು ನಡೀತಾ ಇದೆ. PUC sanction ಆಗಿದೆ, ಆದ್ರೆ PUC ತರಗತಿ ನಡೆಸೋಕೆ ಒಂದು ವ್ಯವಸ್ಥಿತವಾದ ಕಟ್ಟಡ ಇಲ್ಲ. ಹಾಜಬ್ಬರು ಕೇಳ್ತಾ ಇರುವಂತದ್ದು ಕೇವಲ 4 ಕೊಠಡಿಯ ಕಟ್ಟಡವನ್ನ ಕಟ್ಟಿಕೊಡಿ ಅಂತ ಹೇಳಿ ಇದಕ್ಕೆ ಸಾಕಷ್ಟು ಓಡಾಟವನ್ನ ಕೂಡ ಮಾಡಿದ್ದಾರೆ. ಸ್ವತಃ ಕ್ಷೇತ್ರದ ಶಾಸಕರು ಸ್ಪೀಕರ್ UT Khader ಅವರ ಬಳಿ ಕೂಡ ಆ ಮನವಿಯನ್ನ ಮಾಡಿದ್ದಾರೆ. ಈಗಾಗಲೇ ಶಿಕ್ಷಣ ಸಚಿವರಿಗೆ ಅನುದಾನವನ್ನ ಬಿಡುಗಡೆಗೊಳಿಸೋಕೆ UT Khader ಅವರು ಆ ಶಿಫಾರಸನ್ನ ಮಾಡಿದ್ದಾರೆ, ಒಂದು ರೀತಿಯಾಗಿ ಮನವಿ ಪತ್ರವನ್ನು ಮಾಡಿದ್ದಾರೆ. ಆದ್ರೆ ಇಲ್ಲಿ ತನಕ ಅಂತದ್ದು ಯಾವುದೇ ಪ್ರಕ್ರಿಯೆಗಳು, ಅನುದಾನವನ್ನ ಬಿಡುಗಡೆಗೊಳಿಸುವಂತ ಪ್ರಕ್ರಿಯೆಗಳು ಆಗಿಲ್ಲ. ಹಾಗಾಗಿ ಹಾಜಬ್ಬರು ಈಗ ಪ್ರತಿನಿತ್ಯ ಜಿಲ್ಲಾ ಪಂಚಾಯತ್ ಕಚೇರಿ ಆಗಿರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿ, ಮಂಗಳೂರಿನ ಹಲವು ಖ್ಯಾತ ದಾನಿಗಳ ಮನೆಗಳ ಮುಂದೆ ಅಲ್ಲಿ ನಿಲ್ತಾ ಇರುವಂತದ್ದು. ಅವರ ಏಕಮಾತ್ರ ಉದ್ದೇಶ ಇರುವಂತದ್ದು ಈ ವರ್ಷದೊಳಗೆ ಅಲ್ಲಿ PUC ತರಗತಿ ಆಗ್ಬೇಕು. ಯಾಕಂದ್ರೆ ಈಗ ಇದ್ದಂತ
ಓಕೆ, ಹಾಗೆ ಸಂಪರ್ಕದಲ್ಲಿ ಕಿಶನ್ ಶೆಟ್ಟಿ ನಮ್ಮ ಜೊತೆ ಇದೀಗ ಪದ್ಮಶ್ರೀ ವಿಜೇತರಾಗಿರುವಂತಹ Harekala Hajabba ಅವರು ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಮಸ್ತೆ Harekala Hajabba ಅವರೇ, ಕೇಳಿಸ್ತಾ ಇದೆಯಾ ನನ್ನ ಧ್ವನಿ? ಹಾಜಬ್ಬ ಅವರ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ?
ಹಾಂ ಹಾಂ ಈಗ ಕೇಳ್ತಾ ಇದೆ ಮೇಡಮ್. ನಮಸ್ಕಾರ ಮಾಮ.
ನಮಸ್ತೆ.
ಮೇಡಮ.
ನೀವು ಬಹಳ ವರ್ಷಗಳ ಕನಸು ಒಂದು PUC ಒಂದು ಕಾಲೇಜ್ ಮಾಡಬೇಕು, ಅಲ್ಲಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಕೊಡಿಸ್ಬೇಕು ಅಂತ. ಏನೇನ್ ಸಮಸ್ಯೆ ಇದೆ ಈಗ? ಕಟ್ಟಡ ನಿರ್ಮಾಣಕ್ಕೆ ಏನೆಲ್ಲ ತೊಂದರೆ ಇದೆ?
ಹಾಂ, ಕಟ್ಟಡ ಕೊಡಲಿಲ್ಲ ಮೇಡಮ. ನೀವು 2024ರಲ್ಲಿ ಮಾನ್ಯ ಮುಖ್ಯಮಂತ್ರಿ PUC sanction ಮಾಡಿ ಬಿಟ್ಟಿದ್ದಾರೆ.
ಹ್ಮ್
ಹಾಂ, ಜಮೀನು ಕೂಡ ಕೊಟ್ಟಿದ್ದಾರೆ ಡಾಕ್ಟರ್ ರಾಜೇಂದ್ರ ಸರ್ ಇರುವಾಗ, CS Kumar ಅವರು ಇರುವಾಗ.
ಹ್ಮ್
ಅದಕ್ಕೆ ಬೇಕಾದಷ್ಟು ಒಂದು 4 ಕೊಠಡಿ ನಮಗೆ ಕೊಟ್ಟಿದ್ದರೆ ಭಾಳ ಒಳ್ಳೆಯದಿತ್ತು ಮೇಡಮ. ಕೊಠಡಿ ಇಲ್ಲ ಮೇಡಮ್ಮ, ಕೊಠಡಿ
ಈಗ ಮಕ್ಕಳಿಗೆ ಎಲ್ಲಿ ಪಾಠ ಮಾಡ್ತಾ ಇದ್ದಾರೆ ಈಗ?
ಮೇಡಮ್ಮ? ಅದು ಈಗ ಹೈಸ್ಕೂಲಲ್ಲೇ ಒಂದು ಎರಡು ಬಿಲ್ಡಿಂಗಲ್ಲಿ ಪಾಠ ಮಾಡ್ತಾ ಇದ್ದೀನಿ. ಹೈಸ್ಕೂಲ್ ಅದು ಹಳೆ ಬಿಲ್ಡಿಂಗಲ್ಲಿ ಮಾಡ್ತಾ ಇದ್ದೀನಿ ಮೇಡಮ್. ಇದು 1 ಎಕರೆ 33 ಸೆನ್ಸ್ 1ರಿಂದ 7ನೇ ತರಗತಿ 10ನೇ ತರಗತಿವರೆಗೆ ಇದೆ. ಅದೇ ಒಂದು ಕೊಠಡಿಯಲ್ಲಿ ಹಳೆ ಇದರಲ್ಲಿ ಪಾಠ ಮಾಡ್ತಾ ಇದ್ದೇನೆ ನಾನು. ಮುಂದಿನಲ್ಲಿ ನಮ್ಮ ಮಕ್ಕಳು ಒಂದು ವಿಶಾಲವಾದ ಕೊಠಡಿ ಇದ್ದರೆ ಒಂದು ಒಳ್ಳೆಯದಾಗ್ತದೆ. ಕಾಲದಲ್ಲಿ ಒಳ್ಳೆ ಡೆವಲಪ್ಮೆಂಟ್ ಎಲ್ಲ ಆಗಿದೆ.
ಹ್ಮ್
ಆದ ಕಾರಣ ನಾನು ಮುಖ್ಯಮಂತ್ರಿ ಕೈ ನೀಡ್ತೇನೆ, ಸ್ಪೀಕರ್ ಎಲ್ಲ ಇದ್ದರೆ ಒಂದು ಮಾಡಿರ್ತೇನೆ ಮೇಡಮ್.
ನೀವು ಯಾರ್ಯಾರಿಗೆಲ್ಲ ಮನವಿ ಮಾಡ್ಕೊಂಡ್ರಿ, ಯಾರ್ಯಾರಿಗೆಲ್ಲ ಕೇಳಿದ್ರಿ ಇಲ್ಲಿವರೆಗೂ?
ಮೇಡಮ್ಮ, ನಮ್ಮ ಸ್ಪೀಕರ್ ಅವರು ಕೂಡ ಕರ್ನಾಟಕ ಸರ್ಕಾರ ಶಿಕ್ಷಣ ಸಚಿವರು ಲೆಟ್ರ್ ಕೊಟ್ಟಿದ್ರಿ. ಒಂದು ನಮ್ಮ ಮುಂದಿನ CS doctor ಆನಂದ ಸರ್ಗಳು ಲೋಕೋಪಯೋಗಿ PW letter ಮಾಡಿ ಸರ್ವೆ ಮಾಡಿ ಎಲ್ಲ ಆಗಿದೆ.
ಹ್ಮ್ ಹ್ಮ್
ಹಾಂ, MRBL ಕೂಡ ಮುಂದಿನ DC ಕೊಟ್ಟಿದ್ದಾರೆ. ನಮ್ಮ ಮುಂದಿನ ಪಿಳ್ಳೆ ಅವರು ಇದ್ದಾರಲ್ಲ, ಹಾಂ, MRBL ಅವರು ಸಹಾಯ ಮಾಡಿ, HPCL ಕೂಡ ಸಹಾಯ ಮಾಡಿ ಅಂತ ಕೊಟ್ಟಿದ್ದಾರೆ ಅವ್ರ ಲೆಟ್ರೆಲ್ಲ.
ಹ್ಮ್ ಹ್ಮ್
ಆದರೆ ಸರ್ಕಾರ ಒಂದು ಈಗಿನ ಮಾನ್ಯ ಮುಖ್ಯಮಂತ್ರಿ ಇವರಿಗೆ ಸ್ಪೀಕರ್ ಅವರು
ಹ್ಮ್ ಪತ್ರವನ್ನು ಕೊಟ್ಟಿದ್ದಾರೆ, ಮನವಿ ಮಾಡ್ಕೊಂಡಿದ್ದಾರೆ.
ಲೆಟ್ರ್ ಮಾಡಿ ಕೊಟ್ಟಿದ್ದೇವೆ ಪುನಃ. ಹೌದು, 5 ಕೋಟಿ ಚಿಲ್ಲರೆ ಲೆಟ್ರ್ ಮಾಡಿ ಪ್ಲಾನ್ ಎಸ್ಟಿಮೇಟ್ ಎಲ್ಲ ಲೋಕೋಪಯೋಗಿ ಇಲಾಖೆ ಮಾಡಿ ಕೊಟ್ಟಿದ್ರು. ಅದು ಮುಂದಿನ ನಮ್ಮ ಡಾಕ್ಟರ್ ಆನಂದ್ ಸರ್ ಇರುವಾಗ PW ಇಲಾಖೆ ಲೆಟ್ರ್ ಕೊಟ್ಟರು. ಅದು ಇದಾಗಿ ಸರ್ವೆ ಮಾಡಿ ನೀಲ ನಕ್ಷೆ ಮಾಡಿ ಎಲ್ಲ ಆಗಿ ಆಗಿದೆ. ಒಂದು ವರ್ಷ ಆಯ್ತು ಮೇಡಮ್. ಇಲ್ಲಿ ಪೈಲೆ ಅಲ್ಲಿ ಬಾಕಿ ಇದೆ. ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಕೈ ಮೀರಿದ್ದೇನೆ ಮೇಡಮ್.
ಎಸ್, ನೋಡಿ, ನಾವು ಕೂಡ ಪ್ರಯತ್ನ ಪಡ್ತೀವಿ ಸರ್ಕಾರಕ್ಕೆ ಇದರ ಬಗ್ಗೆ ಇನ್ನಷ್ಟು ಗಮನ ವಹಿಸುವಂತಹ ಕೆಲಸವನ್ನ ಮಾಡ್ತೀವಿ.
ಒಂದು 4 ಕೊಠಡಿ. ಹಾಂ, ಇಲ್ಲ
ಒಂದು ಒಳ್ಳೆಯ ವಿದ್ಯಾರ್ಥಿಗಳ ಭವಿಷ್ಯದ ದೃಷ್ಟಿಯಿಂದ ನೀವು ಈ ಕೆಲಸವನ್ನ ಮಾಡ್ತಾ ಇದ್ದೀರಾ, ಅದಕ್ಕೆ ನಮ್ಮ ಸಹಕಾರ ಕೂಡ ಖಂಡಿತ ಇರುತ್ತೆ. ನಾವು ಅವರ ಗಮನವನ್ನ ಸೆಳೆಯುವಂತಹ ಪ್ರಯತ್ನ ಮಾಡ್ತೀವಿ. Thank you so much Harekala Hajabba ಅವರೇ, News18 ಜೊತೆ ಮಾತನಾಡಿದಕ್ಕಾಗಿ.